ಹಾಯ್ ಫ್ರೆಂಡ್ಸ್, ಬೀಡ್ಸ್ನ ಯೂಸ್ ಮಾಡ್ಕೊಂಡು ಕುಚ್ಚು ಹೇಗೆ ಹಾಕೋದು ನೋಡೋಣ ಬನ್ನಿ. ಸೂಜಿ ತೊಗೊಂಡಿದ್ದೀನಿ, ದಪ್ಪ ಕಣ್ಣಿನ ಸೂಜಿ, ಮತ್ತು ಮ್ಯಾಚಿಂಗ್ ಥ್ರೆಡ್ ತೊಗೊಂಡಿದ್ದೀನಿ, ಸಿಸರ್ ತೊಗೊಂಡಿದ್ದೀನಿ ಕಟ್ ಮಾಡಲಿಕ್ಕೆ, ಝರಿ ಥ್ರೆಡ್ಡು ಮತ್ತು ಬೀಡ್ಸ್ ತೊಗೊಂಡಿದ್ದೀನಿ, ದಪ್ಪ ಬೀಡ್ಸು. ನೋಡಿ, ಇದು ಸಿಂಗಲ್ಲಾಗಿ ನೋಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇಷ್ಟು ದಪ್ಪ ಇದೆ ಇದು ಬೀಡ್ಸು. ಸೊ ಇದನ್ನು ಯೂಸ್ ಮಾಡಿ ಕುಚ್ಚು ಹಾಕೋಣ. ನೋಡಿ, ನಾನು ಥ್ರೆಡ್ಡಲ್ಲಿ ದಾರದ ಒಂದು ತುದಿನ ಈ ಥರ ತೊಗೊಂಡಿದ್ದೀನಿ. ಈ ಥರ ಒಂದು ತುದಿನ ತೊಗೊಂಡು ನೋಡಿ, ನನ್ನ ಕಾಲಿನ ಹೆಬ್ಬೆರಳಿಗೆ ಆ ದಾರನ ಈ ಥರ ಸುತ್ತಾ ಇದ್ದೀನಿ. ಈ ಥರ ನನ್ನ ಕೈನ ಬೆರಳು ಮತ್ತು ಕಾಲಿನ ಹೆಬ್ಬೆರಳಿಗೆ ಈ ಥರ ಸುತ್ತಾ ಇದ್ದೀನಿ. ನಲವತ್ತು ಸಲ ಈ ಥರ ದಾರನ ಸುತ್ತಬೇಕು. ನೋಡಿ, ಇಷ್ಟು ಬಂದಿದೆ ದಾರ. ಈಗ ಕಟ್ ಮಾಡ್ತೀನಿ. ನೋಡಿ, ಕಟ್ ಮಾಡಿದ ನಂತರ ನಾನು ಈ ಏನು ಕಟ್ ಮಾಡಿರುವಂತಹ ದಾರದ ಎಳೆಗಳಿದೆ ಇದನ್ನು ಸೂಜಿಗೆ ಹಾಕ್ಕೊತೀನಿ. ನೋಡಿ ಫ್ರೆಂಡ್ಸ್, ಸೂಜಿಗೆ ಹಾಕ್ಕೊಂಡಾಗಿದೆ. ನಾನು ಸಮವಾಗಿ ಕೆಳಗಡೆ ಗಂಟ ಎಳ್ಕೊಂಡಿದ್ದೀನಿ, ಎರಡೂ ಸಮವಾಗಿ ಸೂಜಿನ ಪೋಣಿಸ್ಕೊಂಡಿದ್ದೀನಿ. ನಾನು ಆಲ್ರೆಡಿ ನೋಡಿ ಕುಚ್ಚು ಹಾಕಿದ್ದೀನಿ. ನೋಡಿ, ಇನ್ನೂ ಮುಂದೆ ಕೂಡ ಕುಚ್ಚು ಹಾಕಬೇಕು. ಸೊ ಮುಂದೆ ಹೇಗೆ ಕುಚ್ಚಾಗೋದನ್ನು ತೋರಿಸ್ತೀನಿ. ನೋಡಿ, ಈ ಥರ ನಾನು ಸೂಜಿಗೆ ಬೀಡ್ಸ್ನ ಹಾಕ್ಕೊಂಡೆ ಮೊದಲಿಗೆ. ನೋಡಿ, ಮುಂದ್ಗಡೆಯಿಂದ ಈ ಥರ ಹಿಂದಕ್ಕೆ ಚುಚ್ಚುತ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಹಿಂದಕ್ಕೆ ಬಂದಮೇಲೆ ನೋಡಿ, ನಾನು ಎಷ್ಟು ಇಟ್ಕೊಂಡಿದ್ದೀನಿ ದಾರ ಹಿಂದೆ, ನೀವು ಅಷ್ಟೇ ಇಟ್ಕೊಳ್ಳಿ. ಮತ್ತು ನೋಡಿ, ಯಾವ ಥರ ತಿರುಗಿಸಿ ನಾನು ಹಿಂದಕ್ಕೆ ಎಳಿತಾ ಇದ್ದೀನಿ ಬೀಡ್ಸ್ನಿಂದ ದಾರನ, ಅದೇ ಥರ ನೀವು ಎಳೀರಿ. ನೋಡಿ, ಈ ಥರ ನೋಡಿ, ಇಲ್ಲಿ ಅಡ್ಜಸ್ಟ್ಮೆಂಟ್ ಮಾಡಬೇಕಾಗತ್ತೆ. ನೋಡಿ, ಈ ಥರ ಅಡ್ಜಸ್ಟ್ಮೆಂಟ್ ಮಾಡಿ ಮಾಡಿ ನಾವು ಕೂರಿಸ್ಬೇಕಾಗತ್ತೆ. ಮೇಲ್ಗಡೆ ಫಿನಿಶಿಂಗಾಗಿ ಬರಬೇಕು. ಸೊ ಅದಕ್ಕೋಸ್ಕರ ಈ ಥರ ಅಡ್ಜಸ್ಟ್ಮೆಂಟ್ನ ಮಾಡೋದು. ನೋಡಿ, ಈಗ ನಾನು ಕಟ್ ಮಾಡ್ತೀನಿ.
ಕುಚ್ಚು ಸುತ್ತೋದಕ್ಕೆ ಜರಿ ಥ್ರೆಡ್ನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಒಂದು ತುದಿ ಇದೆ. ನೋಡಿ, ಈ ಥರ ಮೂರು ಸಲ ಎಳಿತೀನಿ ಮತ್ತು ಕಟ್ ಮಾಡ್ತೀನಿ. ನೋಡಿ, ಜರಿ ಥ್ರೆಡ್ನ ಒಂದು ತುದಿ ಮತ್ತು ಇನ್ನೊಂದು ತುದಿ ಈ ಎರಡನ್ನೂ ಜಾಯಿಂಟ್ ಮಾಡ್ಕೊಬೇಕು. ನೋಡಿ, ಇಲ್ಲಿ ಜಾಯಿಂಟ್ ಇದೆ ಎರಡೂ ತುದಿಗಳು. ಮತ್ತು ಈಗ ಇನ್ನೊಂದು ತುದಿ ಇರುತ್ತಲ್ಲ, ಆ ತುದಿ ಮತ್ತು ಈಗ ಈ ತುದಿ ಎರಡನ್ನೂ ಮತ್ತೆ ಜಾಯಿಂಟ್ ಮಾಡ್ಕೊಬೇಕು. ಅಂದರೆ ನಾಲ್ಕು ಎಳೆ ಆಯಿತು. ಒಂದು ಕಡೆ ಈ ಥರ ಗಂಟು ಹಾಕಬೇಕು. ನಾಲ್ಕು ಎಳೆ ಇದೆ, ಗಂಟನ್ನ ಇನ್ನೊಂದು ತುದಿಯಿಂದ ನೋಡಿ ಕಟ್ತಾ ಇದ್ದೀನಿ ನಾನು. ನೋಡಿ, ಈ ಥರ ಇಟ್ಕೋಬೇಕು. ಇಟ್ಕೊಂಡು ಕೆಳಗಡೆ ಗಂಟು ಹಾಕಬೇಕು. ನೋಡಿ, ಇಲ್ಲಿ ಈ ಥರ ಬೀಡ್ಸ್ ಮೇಲೆ ಗಂಟು ಹಾಕಬಾರ್ದು, ಕೆಳಗಡೆ ಮಾತ್ರ ಇದರ ಗಂಟು ಹಾಕಬೇಕು. ನೋಡಿ, ಈಗ ನಾನು ಗಂಟು ಹಾಕ್ತಾ ಇದ್ದೀನಿ. ನೋಡಿ, ನಾಲ್ಕು ಎಳೆ ದಾರ ಇದೆ ಇದು. ಬೀಡ್ಸ್ನ ಕೆಳಗಡೆ ಈ ಥರ ಸುತ್ತಾ ಇದ್ದೀನಿ. ಬೀಡ್ಸ್ನ ಕೆಳಗಡೆನೇ ಸುತ್ತಬೇಕು. ಒಂದು ಮೂರು ನಾಲ್ಕು ಸಲ ಸುತ್ತಬೇಕು. ಒಂದು ಮೂರು ನಾಲ್ಕು ಸಲ ಸುತ್ತಿ ಆದಮೇಲೆ ನೋಡಿ, ನಾನು ಈ ಥರ ನಾನು ನಾಲ್ಕು ಸಲ ಸುತ್ತಿದ್ದೀನಿ. ನೋಡಿ, ಹೂ ಕಟ್ಟೋ ಹಾಗೆ ನಾವು ಅದ್ರ ಮೇಲೇ ಕಟ್ಟಬೇಕು. ಆವಾಗ ದಪ್ಪದಾಗಿ ಕೂತ್ಕೊಳ್ಳುತ್ತೆ ದಾರ. ಬೀಡ್ಸು ಹೊರಗಡೆ ಬರೋಲ್ಲ, ಬೀಡ್ಸು ಜಾರ್ ಜಾರಲ್ಲ, ಇಲ್ಲಾಂದರೆ ಜಾರೋ ಚಾನ್ಸಸ್ ಇರುತ್ತೆ. ನೋಡಿ, ಈಗ ಎರಡನೇ ಸಲ ನಾನು ಹೂ ಕಟ್ಟಿದಾಗೆ ಕಟ್ತಾ ಇದ್ದೀನಿ. ನಾವೇನು ಸುತ್ತಿರ್ತೀವೋ ಅದ್ರ ಮೇಲೇ ನಾವು ಈ ಥರ ಗಂಟು ಹಾಕಬೇಕು. ಈ ಥರ ನೋಡಿ, ಹೂ ನಾವು ಹೇಗೆ ಗಂಟು ಹಾಕ್ತೀವೋ ಹಾಗೆ ನಾವು ಇಲ್ಲಿ ಒಂದು ಮೂರರಿಂದ ನಾಲ್ಕು ಸಲ ಅಥವಾ ಐದು ಸಲ ಹಾಕಿದ್ರೂ ಓಕೆ. ಒಟ್ಟಿನಲ್ಲಿ ಅಲ್ಲಿ ದಪ್ಪ ಕೂತ್ಕೊಬೇಕು ಜರಿ ದಾರ. ಸೊ ಆ ಕಾರಣಕ್ಕೋಸ್ಕರ ಇಲ್ಲಿ ಗಂಟಾಗಿತ್ತು. ನೋಡಿ, ಯಾಕೆ ಆಗಿದೆ. ನೋಡಿ, ಈಗ ನಾನು ಜರಿ ಥ್ರೆಡ್ನ ಕಟ್ ಮಾಡ್ತೀನಿ. ಮತ್ತು ಏನು ಎಕ್ಸ್ಟ್ರಾ ಥ್ರೆಡ್ ಇರುತ್ತೆ ಅದನ್ನು ನಾವು ಕಟ್ ಮಾಡ್ಕೊಬೇಕು. ನೋಡಿ, ಕಟ್ ಮಾಡಿಕೊಂಡು ಆಗಿದೆ. ನೆಕ್ಸ್ಟ್ ಕೆಳಗಡೆ ಟ್ರಿಮ್ ಮಾಡ್ಕೊತೀನಿ. ನೀವು ಅಲ್ಲೇ ಟ್ರಿಮ್ ಮಾಡ್ಕೊಬೋದು, ಇಲ್ಲ ಎಲ್ಲ ಕುಚ್ಚು ಹಾಕಿದ ಮೇಲೂ ಟ್ರಿಮ್ ಮಾಡಬಹುದು. ನೋಡಿ, ಆಗಿದೆ. ಎಕ್ಸ್ಟ್ರಾಸ್ ಕೂಡ ನೋಡಿ ಕಟ್ ಮಾಡಿದೆ. ನೋಡಿ ಯಾವ ಥರ ಬಂದಿದೆ ಅಂತ. ನೋಡಿ, ಈಗ ಇನ್ನೊಂದು ತೊಗೊತೀನಿ. ನೋಡಿ, ಸೂಜಿಗೆ ನಾನು ಬೀಡ್ಸ್ನ ಹಾಕ್ಕೊತೀನಿ ಈ ಥರ ಒಂದು ಫಿಂಗರ್ ಗ್ಯಾಪಲ್ಲಿ. ನೋಡಿ, ಈಗ ಹಿಂದ್ಲಿಂದ ಹಾಕ್ತಿದ್ದೀನಿ ನಾನು ಸೂಜಿನ. ಹಿಂದಿನ ಹಾಕೋಬೋದು, ಮುಂದ್ಲಿಂದನೂ ಹಾಕೋಬೋದು. ನಿಮ್ಗೆ ಯಾವುದು ಸರಿ ಅನಿಸುತ್ತೋ ಆ ಥರ ಹಾಕ್ಕೊಳ್ಳಿ, ನಿಮ್ಗೆ ಯಾವ್ದು ಈಸಿ ಅನಿಸುತ್ತೋ ಆ ಥರ ಹಾಕ್ಕೊಳ್ಳಿ. ನೋಡಿ, ಯಾವ ಥರ ಹಾಕಿದ್ರೂ ಸೂಜಿನ ನೋಡಿ ಈ ಥರ ತೊಗೊಬೇಕು. ಬೀಡ್ಸ್ ಒಳಗಡೆಯಿಂದ ನೋಡಿ ಈ ಥರ ತೊಗೊಬೇಕು. ನೋಡಿ, ಈ ಥರ ಎಳ್ಕೊಂಡು ನೋಡಿ ಈ ಥರ ಮ್ಯಾನೇಜ್ ಮಾಡ್ಕೊಬೇಕು. ನಾವು ಹಿಂದಿನ ದಾರ ಮತ್ತು ಮುಂದಿನ ದಾರ ಎರಡೂ ಮಿಕ್ಸ್ ಮಾಡ್ಕೊಬಾರ್ದು. ಎರಡೂ ನಾವು ಡಿವೈಡ್ ಮಾಡಿ ಇಟ್ಕೊಂಡೆ ಈ ಥರ ಎಳ್ಕೊಂಡು ಈ ಥರ ಮ್ಯಾನೇಜ್ ಮಾಡ್ಕೊಂಡು ನೋಡಿ ಎಷ್ಟು ಬೇಕೋ ಅಷ್ಟಕ್ಕೆ. ನೋಡಿ, ಇಷ್ಟು ಸಾಕು. ಸೊ ಇಷ್ಟು ಸಾಕು. ಸೊ ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಈಗ ನಾನಿಲ್ಲಿ ಕಟ್ ಮಾಡ್ಕೊತೀನಿ. ಹಿಂದಿನ ಕುಚ್ಚು ಎಷ್ಟಿದೆ ಅಷ್ಟಕ್ಕೇ ಕಟ್ ಮಾಡ್ಕೊಳ್ಳೋದು. ನೋಡಿ, ಈಗ ಉಳ್ದಿರೋದು ಏನು ಜರಿ ಥ್ರೆಡ್ ಇದೆ ನಾಲ್ಕು ಎಳೆ ನಾವು ಆಗಲೇ ಕಟ್ ಮಾಡಿದ್ದೀವಲ್ಲ, ಅದರ ಉಳಿದ ಥ್ರೆಡ್ ನೋಡಿ ಅದಕ್ಕೆ ನೋಡಿ ಕೆಳಗಡೆ ಸುತ್ತುತ್ತಾ ಇದ್ದೀನಿ ನಾನು. ಬೀಡ್ಸ್ನ ಕೆಳಗಡೆ ಸುತ್ತುತ್ತಾ ಇದ್ದೀನಿ, ಬೀಡ್ಸ್ನ ಮೇಲ್ಗಡೆ ಸುತ್ತುತ್ತಾ ಇಲ್ಲ. ಏಕೆ ಅಂತಂದರೆ ಜಾರಬಾರ್ದು ಬೀಡ್ಸ್. ಸೊ ಅದಕ್ಕೋಸ್ಕರ ಈ ಗಂಟು ಹಾಕ್ತಾ ಇರೋದು. ಒಂದೆಳೆ ಮಾಡಿದ್ರೆ ತುಂಬ ಸಲ ಸುತ್ತಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಒಂದೇ ಸಲ ನಾಲ್ಕು ಎಳೆ ಅಥವಾ ಐದು ಎಳೆ ಆರು ಎಳೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ನಾನು ನಾಲ್ಕು ಎಳೆ ತೊಗೊತೀನಿ ಯೂಶ್ವಲ್ಲಿ. ಸೊ ನೋಡಿ, ನಾನು ನಾಲ್ಕು ಎಳೆ ದಾರ ಜರಿ ದಾರ ತೊಗೊಂಡು ಸುತ್ತಿ ಈ ಥರ ನಾನು ಹೂ ಕಟ್ಟಿದಾಗೆ ಕಟ್ತೀನಿ. ಆವಾಗ ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ ಮತ್ತು ದಪ್ಪ ಬರುತ್ತೆ. ಆವಾಗ ಬೀಡ್ಸ್ ಜಾರಲ್ಲ. ನೋಡಿ, ಈ ಥರ ಹಿಂದಕ್ಕೆ ಎಳ್ಕೊಳ್ಳಿ, ಸ್ವಲ್ಪ ಮುಂದೆ ಬಂದರೆ. ನೋಡಿ, ಈಗ ನಾನು ಎರಡನೇ ಸಲ ಕೂಡ ಈ ಥರ ಕಟ್ತಾ ಇದ್ದೀನಿ. ನೋಡಿ, ಈಗ ಮತ್ತೆ ಒಂದು ಸಲ ಕೂಡ ನೋಡಿ ಈ ಥರ ನಾನು ಕಟ್ಕೊಂಡು ಕಟ್ತಾ ಇದ್ದೀನಿ. ನೋಡಿ, ನಾಲ್ಕನೇ ಸಲ ಕೂಡ ನಾನು ಈ ಥರ ಕಟ್ಟಿದೆ.
ನೋಡಿ ಗಟ್ಟಿಯಾಗಿ ಕೂತ್ಕೊಂಡಿದೆ. ನೋಡಿ ಈಗ ನಾನು ಜರಿ ಥ್ರೆಡ್ ಎಕ್ಸ್ಟ್ರಾ ಏನಿದೆ ಅದನ್ನು ಕಟ್ ಮಾಡ್ತಾ ಇದ್ದೀನಿ. ಈಗ ಎಕ್ಸ್ಟ್ರಾ ಏನಿದೆ ಅದನ್ನು ಕಟ್ ಮಾಡ್ತಾ ಇದ್ದೀನಿ. ನೋಡಿ ಆಗಿದೆ. ನೋಡಿ ಯಾವ ಥರ ಕೂತಿದೆ ಅಂತ, ನೋಡಿ ಯಾವ ರೀತಿ ಬಂದಿದೆ. ನೋಡಿ ಈಗ ಮೂರನೇ ಸಲ ನೋಡಿ ನಾನು ಈ ಥರ ಬೀಡ್ಸ್ನ ಹಾಕ್ಕೊತಾ ಇದ್ದೀನಿ. ನೋಡಿ ಈ ಥರ ಸೂಜಿಗೆ, ನೋಡಿ ಸೂಜಿಗೆ ಹಾಕ್ಕೊಂಡು ಹಿಂದಕ್ಕೆ ಹೋಗಬಾರ್ದು, ಸೂಜಿ ಮುಂದೆನೇ ಇಟ್ಕೊಂಡಿರಬೇಕು, ಸೂಜಿ ಹತ್ರನೇ ಇರಬೇಕು. ನೋಡಿ ಈ ಥರ ಮೊದಲಿಂದ ಹಿಂದಕ್ಕೆ ಪಾಸ್ ಮಾಡಿದೆ. ನೋಡಿ ಈ ಥರ ಎಳ್ಕೊಂಡೆ. ನನಗೆ ಸೂಜಿನ ಮೊದಲಿಂದ ಹಿಂದಕ್ಕಾಗೋದೇ ಈಸಿ ಅನಿಸುತ್ತೆ. ಸೊ ಅದಕ್ಕೋಸ್ಕರ ನಾನು ಈ ಮೆಥಡನ್ನ ಫಾಲೋ ಮಾಡ್ತೀನಿ. ನೋಡಿ ಈಗ ಮತ್ತೆ ಈ ಥರ ಮೇಲ್ಗಡೆಯಿಂದ ಏನು ನಾವು ಪಾಸ್ ಮಾಡಿರ್ತೀವಲ್ಲ ಬೀಡ್ಸ್ನ, ಸೊ ಆ ಬೀಡ್ಸ್ನಿಂದ ನೋಡಿ ಈ ಥರ ನಾನು ಯಾವ ಮೆಥಡಲ್ಲಿ ಎಳ್ಕೊತಾ ಇದ್ದೀನಿ ಇದೇ ಮೆಥಡಲ್ಲಿ ನೀವು ಎಳ್ಕೊಬೇಕು. ನೋಡಿ ಇಲ್ಲಿ ಈ ಥರ ಬಂದಿರುತ್ತೆ. ನೋಡಿ ಈಗ ಹಿಂದಕ್ಕೆ ತಳ್ತೀನಿ. ನೋಡಿ ಈ ಥರ ಹಿಂದಕ್ಕೆ ತಳ್ಳಬೇಕು. ನೋಡಿ ಈ ಥರ ಹಿಂದಕ್ಕೆ ತಳ್ಳಿ ಸ್ವಲ್ಪ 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 ದಾರ ಎಳ್ಕೊಂಡು ನೋಡಿ ಈ ಥರ ನಾನಿಲ್ಲಿ ಮ್ಯಾನೇಜ್ ಮಾಡಿದೆ. ಮೇಲ್ಗಡೆ ಕ್ಲೀನಾಗಿ ಬರಬೇಕು, ನೀಟಾಗಿ ಬರಬೇಕು. ಸೊ ಅದಕ್ಕೋಸ್ಕರ ಆ ಥರ ನಾವು ದಾರನ ಎಳೆದು ಮ್ಯಾನೇಜ್ ಮಾಡಬೇಕು. ಸೊ ನೋಡಿ ಇಲ್ಲಿ ಚೆನ್ನಾಗಿ ಬಂದಿದೆ. ನೋಡಿ ನೋಡಿ ಅಲ್ಲಿ ಚೆನ್ನಾಗಿ ಬರಬೇಕು. ನೋಡಿ ಈಗ ಕೆಳಗಡೆ ಕಟ್ ಮಾಡೋದು. ದಾರನ ನಾನು ಹೇಳಿದ್ನಲ್ಲ ನಿಮಗೆ ಫೋರ್ಟಿ ಟೈಮ್ಸ್ ನಲ್ವತ್ತು ಸಲ ದಾರ ತಗೋಬೇಕು ಅಂತ. ಅದನ್ನು ತುಂಬ ಉದ್ದ ತಗೋಬೇಡಿ, ಸ್ವಲ್ಪ ತಗೊಳ್ಳಿ. ಒಂದು ಸಲ ನೀವು ದಾರ ತಗೊಂಡ್ರೆ ಒಂದು ಏಳು ಕುಚ್ಚು ಹಾಕೋಕ್ಕಾಗಬೇಕು, ಒಂದು ಏಳರಿಂದ ಎಂಟು ಕುಚ್ಚು ಆ ಥರ ತಗೊಳ್ಳಿ. ತುಂಬ ದೊಡ್ಡದು ತೊಗೊಂಡ್ರೂ ಸಿಕ್ ಹಾಕೋ ಚಾನ್ಸಸ್ ಇರುತ್ತೆ. ಸೊ ಚಿಕ್ಕ ಸಿಕ್ಕ ಆಗಬಾರ್ದು ಅಂದರೆ ಸ್ವಲ್ಪ ಚಿಕ್ಕದಾಗೆ ನೀವು ಗಿಡ್ಡದಾಗೆ ದಾರನ ತಗೊಳ್ಳಿ. ನೋಡಿ ನಾನು ಇಲ್ಲಿ ಕಟ್ತಾ ಇದ್ದೀನಿ. ನೋಡಿ ಒಂದು ಮೂರರಿಂದ ನಾಲ್ಕು ಸಲ ಕಟ್ಟು ಈ ಥರ ಮತ್ತೆ ಹೂ ಥರ ಕಟ್ತಾ ಇದ್ದೀನಿ. ತುಂಬ ಈಸಿನೇ ಇರುತ್ತೆ ಈ ಥರ ಕುಚ್ಚು ಹಾಕೋದು. ನೋಡಿ ನೋಡಿ ನಾನೀಗ ಎರಡನೇ ಸಲ ಕೂಡ ಗಂಟು ಹಾಕಿದೆ. ನೋಡಿ ಜರಿ ದಾರ ಚಿಕ್ಕದಾಗಿದೆ. ನೀವು ಜರಿ ದಾರ ಸ್ವಲ್ಪ ದೊಡ್ಡದಾಗೆ ತಗೊಳ್ಳಿ. ಜರಿ ದಾರ ಏನು ಗಂಟಾಗಲ್ಲ. ಸೊ ನೀವು ಕುಚ್ಚಿನ ಥ್ರೆಡ್ ಹಾಕ್ತಿರಲ್ಲ, ಕಲರ್ ಥ್ರೆಡ್ಡು, ಅದು ಸ್ವಲ್ಪ ಗಿಡ್ಡ ಆಗಿರಲಿ, ಅಂದರೆ ತುಂಬ ಉದ್ದ ಇರೋದು ಬೇಡ. ಫೋರ್ಟಿ ಟೈಮ್ಸ್ ಅಂತ ಹೇಳಿದ್ನಲ್ಲ ಅದು ನೋಡಿ ಈಗ ಆಗಿದೆ. ನೋಡಿ ನೋಡಿ ಅಲ್ಲಾಡ್ತಾ ಇಲ್ಲ, ಎಷ್ಟು ಸ್ಟಿಫಾಗಿ ಕೂತಿದೆ. ನೋಡಿ ಈಗ ನಾನು ಜರಿ ಥ್ರೆಡ್ನ ಕಟ್ ಮಾಡ್ತಾ ಇದ್ದೀನಿ, ಮತ್ತು ಎಕ್ಸ್ಟ್ರಾಸ್ನ ಕೂಡ ಕಟ್ ಮಾಡಿದೆ.
ಮತ್ತು ಈಗ ಕೆಳಗಡೆ ಟ್ರಿಮ್ ಮಾಡಬಹುದು. ನೋಡಿ ಈ ಥರ ಬಂದಿದೆ. ನೋಡಿ ಯಾವ ರೀತಿ ಬಂದಿದೆ ನೋಡಿ. ನಿಮ್ಗೆ ಇನ್ನೂ ಹತ್ತಿರದಲ್ಲಿ ತೋರಿಸ್ತೀನಿ. ಸೇಮ್ ಅದೇ ಪ್ರೊಸೆಸ್ನ ಸೇಮ್ ಹಾಗೆ ನಾನು ಸೂಜಿನ ಮುಂದಲಿಂದ ಹಿಂದಕ್ಕೆ ಪಾಸ್ ಮಾಡಿದೆ, ಮತ್ತು ಹಿಂದ್ಲಿಂದ ನಾನು ಸೂಜಿನ ತಗೊಂಡು ನೋಡಿ ಮೇಲಿನಿಂದ ಕೆಳಗಡೆಗೆ ಬೀಡ್ಸ್ನ ಮೇಲ್ಗಡೆಯಿಂದ ಕೆಳಗಡೆಗೆ ಪಾಸ್ ಮಾಡಿದೆ. ನೋಡಿ ಈ ಥರ ಈ ಥರ ಹಿಂದ್ಲಿಂದ ನೋಡಿ ಈ ಥರ ಎಳ್ಕೊತಾ ಇದ್ದೀನಿ. ನೋಡಿ ಈ ಥರ ಮ್ಯಾನೇಜ್ ಮಾಡಬೇಕು. ಆ ಕಡೆ ದಾರ ಈ ಕಡೆ ದಾರ ಎಳ್ದು ಎಳ್ದು ನೋಡಿ ಈ ಥರ ಮ್ಯಾನೇಜ್ ಮಾಡಿಕೊಂಡು ಈ ಕುಚ್ಚನ್ನು ಹಾಕಬೇಕು. ಮುಂದ್ಗಡೆ ದಾರ ಹಿಂದ್ಗಡೆ ದಾರನ ಜಾಯಿಂಟ್ ಮಾಡಬೇಡಿ, ಡಿವೈಡ್ ಮಾಡೇ ಇಟ್ಕೊಂಡಿರಿ. ಡಿವೈಡ್ ಮಾಡಿ ಇಟ್ಕೊಂಡೆ ನೀವು ಈ ಥರ ಮ್ಯಾನೇಜ್ ಮಾಡಬೇಕು. ನೋಡಿ ನೋಡಿ ಈಗ ನಾನು ಕಟ್ ಮಾಡ್ತೀನಿ. ನೋಡಿ ಈಗ ನಾನು ಈಗ ಇಲ್ಲಿ ನಾನು ಜರಿ ಥ್ರೆಡ್ನ ಸುತ್ತಿಲ್ಲ, ನಾನು ಒಂದೇ ಸಲ ಬೀಡ್ಸ್ನ ಹಾಕ್ಕೊಂಡು ಬರ್ತೀನಿ. ಲಾಸ್ಟ್ಗೆ ಜರಿ ಥ್ರೆಡ್ಡಿಂದ ಕಟ್ತೀನಿ. ನಾನು ಯೂಶ್ವಲಿ ಮಾಡೋದೇ ಹಾಗೆ. ಸೊ ಇದರಿಂದ ನನಗೆ ಟೈಮ್ ಸೇವ್ ಆಗುತ್ತೆ ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ ನೋಡಿ ಫಸ್ಟ್ ಈ ಥರ ನಾನು ಬೀಡ್ಸ್ನ ಹಾಕ್ಕೊಂಡು ಬರ್ತೀನಿ, ಆಮೇಲಿಂದ ಜರಿ ಥ್ರೆಡ್ಡಲ್ಲಿ ಕಟ್ತೀನಿ. ನೋಡಿ ಈ ಥರ ಮ್ಯಾನೇಜ್ ಮಾಡಬೇಕು. ಮೇಲ್ಗಡೆ ಸುಕ್ ಸುಕ್ಕಾಗಬಾರ್ದು, ದಾರ ಹೆಚ್ಚು ಕಡಿಮೆ ಬರಬಾರ್ದು. ಆ ಥರ ಹಿಂದೆ ಮುಂದೆ ಎಳೆದು ನೋಡಿ ಈ ಥರ ನಾನು ಈಗ ಕಟ್ ಮಾಡಿಕೊಂಡೆ. ನೋಡಿ ಈಗಲೂ ನಾನು ಜರಿ ಥ್ರೆಡ್ಡಿಂದ ಕಟ್ಟಿಲ್ಲ. ನೋಡಿ ಒನ್ ಫಿಂಗರ್ ಗ್ಯಾಪಲ್ಲಿ ಮತ್ತು ಮುಂದೆಯಿಂದ ಹಿಂದಕ್ಕೆ ಈ ಥರ ಸೂಜಿನ ಪಾಸ್ ಮಾಡಿ ನೋಡಿ ಬೀಡ್ಸ್ ಇದೆ, ಬೀಡ್ಸ್ ಒಳಗಡೆಯಿಂದ ಈ ಥರ ಮೇಲ್ಗಡೆಯಿಂದ ಕೆಳಗಡೆಗೆ ಈ ಥರ ನಾನು ಎಳ್ಕೊತಾ ಇದ್ದೀನಿ. ನೋಡಿ ಈ ಥರ ನಾನು ಎಳ್ಕೊಂಡೆ. ನೋಡಿ ಎರಡು ಡಿವೈಡ್ ಮಾಡಿ ಇಟ್ಕೊಂಡಿದ್ದೀನಿ, ಮುಂದೆ ದಾರ ಹಿಂದೆ ದಾರ. ನೋಡಿ ಈ ಥರ ನೋಡಿ ಈ ಥರ ಈಗ ನಾನು ಮತ್ತೆ ಈಗ ಕಟ್ ಮಾಡ್ತೀನಿ. ನೋಡಿ ಈಗ ನಾನು ಕಟ್ಕೊಂಡು ಬರ್ತೀನಿ. ನಾನು ಎಲ್ಲಿಗೆ ನಿಲ್ಲಿಸಿದ್ದೆ, ಜರಿ ಥ್ರೆಡ್ ಎಲ್ಲಿ ಕಟ್ಟಬೇಕು ಅಲ್ಲಿಂದ ಕಟ್ಕೊಂಡು ಬರ್ತೀನಿ. ನೋಡಿ ಇಲ್ಲಿ ನಿಮಗೆ ನೀಟಾಗಿ ಕಾಣ್ತಾ ಇರ್ಬೋದು, ನಾನು ಬೀಡ್ಸ್ನ ಕೆಳಗಡೆ ಈ ಥರ ಸುತ್ತಾ ಇದ್ದೀನಿ. ಜರಿ ಥ್ರೆಡ್ನ ಬೀಡ್ಸ್ನ ಕೆಳಗಡೆ ಈ ಥರ ಮತ್ತು ಹೂ ಕಟ್ಟೋ ಥರ ಕಟ್ತಾ ಇದ್ದೀನಿ. ನೋಡಿ ನಿಮಗೆ ಇಲ್ಲಿ ನೀಟಾಗಿ ಕಾಣಿಸ್ತಾ ಇದೆ ಅಂದ್ಕೊತೀನಿ. ನಾನು ಮುಂದಲಿಂದ ಹಿಂದಕ್ಕೆ ಕಟ್ತಾ ಇದ್ದೀನಿ, ಹಿಂದೆ ಗಂಟಾಗ್ತಾ ಇದೆ. ನೋಡಿ ಈಗ ನಾನು ಕಟ್ ಮಾಡಿದೆ. ನೋಡಿ ನಾನು ಎಕ್ಸ್ಟ್ರಾಸು ಕಟ್ ಮಾಡ್ತಾಯಿಲ್ಲ, ಇನ್ನೊಂದು ಸಲ ಕಟ್ ಮಾಡ್ಕೊತೀನಿ. ನೋಡಿ ಈಗೇನು ಉಳಿದಿದೆ ಆ ಜರಿ ಥ್ರೆಡ್ಡಿಂದ ಮತ್ತೆ ಇನ್ನೊಂದು ಕುಚ್ಚನ್ನ ಕಟ್ತಾ ಇದ್ದೀನಿ. ಬೀಡ್ಸ್ನ ಕೆಳಗಡೆ ಈ ಥರ ಎಡ್ಜ್ನಲ್ಲಿ ಈ ಥರ ಇಟ್ಕೊಬೇಕು, ನಮ್ಮ ಬೆರಳಲ್ಲಿ ಗಟ್ಟಿಯಾಗಿ ಇಟ್ಕೊಬೇಕು. ಈ ಥರ ಇಟ್ಕೊಂಡು ನೋಡಿ, ಈ ಥರ ಕುಚ್ಚನ್ನ ಎತ್ತಿ ಮೇಲ್ಗಡೆಯಿಂದ ಈ ಥರ ದಾರನ ಹಾಕಿ ಹಿಂದ್ಗಡೆಯಿಂದ ಎಳಿಬೇಕು. ಆವಾಗ ಹಿಂದೆ ಗಂಟು ಕೂತ್ಕೊಳ್ಳುತ್ತೆ, ಮುಂದೆ ಕಾಣಿಸೋಲ್ಲ. ಸೊ ಈ ಥರ ಮೂರರಿಂದ ನಾಲ್ಕು ಸಲ ಮಾಡಬೇಕು. ಆವಾಗ ದಪ್ಪ ಬರುತ್ತೆ ಹಾಕಿರೋ ಗಂಟು, ಆವಾಗ ಬೀಡ್ಸ್ ಜಾರೋಲ್ಲ. ಸೊ ಈ ರೀಸನ್ನಿಂದ ನಾವು ಇಷ್ಟೊಂದು ಗಂಟು ಹಾಕೋದು ಮತ್ತು ಜಾಸ್ತಿ ಎಳೆನ ತಗೊಳ್ಳೋದು. ನೋಡಿ, ಈಗ ಕೂಡ ನಾನು ಎಕ್ಸ್ಟ್ರಾಸ್ ಕಟ್ ಮಾಡಿಲ್ಲ. ಹಾಗೆಯೇ ನೋಡಿ, ನಾಲ್ಕು ಎಳೆ ದಾರ ಏನಿದೆ ಅದನ್ನು ತೊಗೊಂಡಿದ್ದೀನಲ್ಲ, ಅದನ್ನು ನಾನು ಬೀಡ್ಸ್ನ ಕೆಳಗಡೆಯಿಂದ ಈ ಥರ ಸುತ್ತಾ ಇದ್ದೀನಿ. ನೋಡಿ, ಬೀಡ್ಸ್ನ ಕೆಳಗಡೆ ಸುತ್ತಿದ ಮೇಲೆ ಈ ಥರ ಎಡಗೈನಲ್ಲಿ ಇಟ್ಕೊಂಡು ಕುಚ್ಚನ್ನು ಈ ಥರ ಎಡ್ಜ್ನಲ್ಲಿ ನೋಡಿ ಮೇಲ್ಗಡೆಯಿಂದ ದಾರ ಹಾಕಿ ಈ ಥರ ಮೇಲೆ ಕೆತ್ತಿದಾಗ ಈ ಥರ ಹಿಂದ್ಗಡೆ ಗಂಟು ಹಾಕುತ್ತೆ. ಈ ಥರ ಹಿಂದ್ಗಡೆ ಗಂಟು ಹಾಕೋದ್ರಿಂದ ನೋಡಿ ಈ ಥರ ಬಂದಿದೆ. ನೋಡಿ, ಈಗ ಎಕ್ಸ್ಟ್ರಾ ನಾನು ಕಟ್ ಮಾಡಿದೆ. ಇಲ್ಲಿ ನಾನು ಎಲ್ಲೂ ಎಕ್ಸ್ಟ್ರಾ ಕಟ್ ಮಾಡ್ತಾ ಇಲ್ಲ. ನಾನು ಜಸ್ಟ್ ಏನು ಜರಿ ಥ್ರೆಡ್ ಏನಿದೆ ಹಾಕಿದ್ದೀನಿ, ಗಂಟು ಹಾಕಿದ್ಮೇಲೆ ಅದನ್ನು ಅಷ್ಟೇ ಕಟ್ ಮಾಡ್ತಾ ಇದ್ದೀನಿ, ಎಕ್ಸ್ಟ್ರಾ ಕಟ್ ಮಾಡ್ತಾ ಇಲ್ಲ. ಅದನ್ನು ಲಾಸ್ಟಲ್ಲಿ ನಾನು ಕಟ್ ಮಾಡ್ಕೊತೀನಿ. ನೋಡಿ ಯಾವ ರೀತಿ ನಾನು ಗಂಟು ಹಾಕ್ತಾ ಇದ್ದೀನಿ ನೋಡ್ಕೊಳ್ಳಿ, ನೀಟಾಗಿ ಅಬ್ಸರ್ವ್ ಮಾಡಿ ನೀವು ಕೂಡ ಹಾಗೇ ಹಾಕಿ. ತುಂಬ ಈಸಿಯಾಗಿ ಬರುತ್ತೆ, ಕಷ್ಟ ಅಂತ ಏನಿಲ್ಲ. ನೀವು ಒಂದೆರಡು ಸ್ಯಾರಿಗೆ ಹಾಕಿದ್ರೆ ಈಸಿಯಾಗಿ ಹಾಕ್ಬೋದು. ಫ್ರೆಂಡ್ಸ್, ನಾನು ಈ ರೀತಿ ಕುಚ್ಚು ಹಾಕೋದಕ್ಕೆ ನಾನ್ನೂರೈವತ್ತು ರೂಪಾಯಿ ತೊಗೊತೀನಿ. ನೋಡಿ ಎಷ್ಟು ಬೇಗ ಆಗ್ತಾ ಇದೆ. ನೋಡಿ, ನಾನು ಫುಲ್ಲೆಲ್ಲ ರೆಡಿ ಮಾಡಿದ್ದೀನಿ. ಸೊ ಎಕ್ಸ್ಟ್ರಾಸ್ ಕಡ್ಡ ಕಟ್ ಮಾಡಿದ್ದೀನಿ. ನೋಡಿ ಫೈನಲಿ ಯಾವ ರೀತಿ ಬಂದಿದೆ ಅಂತ. ಸೊ ಫ್ರೆಂಡ್ಸ್, ನಿಮಗೆ ಈ ಕುಚ್ಚಾಕಿರೋ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೋಡಿ ಯಾವ ರೀತಿ ಬಂದಿದೆ ಅಂತ. ಸೊ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you.